ಹಾಯ್ ಫ್ರೆಂಡ್ಸ್, ಗೃಹಪಾಕ ಶಾಲೆಗೆ ಎಲ್ಲರಿಗೂ ಸ್ವಾಗತ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ಹೊಸದಾಗಿ ಯಾರು ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು ಕುಕ್ಕಿಂಗ್ ಬ್ಲಾಗ್ನಲ್ಲಿ ಒಂದು ಚಟ್ನಿ ಪುಡಿಯನ್ನು ಮಾಡೋದನ್ನು ಹೇಳ್ಕೊಡ್ತೀನಿ. ಈ ಚಟ್ನಿ ಪುಡಿನ ನೀವು ಚಪಾತಿ ಜೊತೆನೂ ಹಾಕ್ಕೊಂಡು ತಿನ್ಬೋದು, ಬಿಸಿ ಬಿಸಿ ಅನ್ನಕ್ಕೂ ಕೂಡ ಹಾಕ್ಕೊಂಡು ತಿನ್ಬೋದು. ಹಾಗೆ ದೋಸಾದ ಮೇಲೆ ಮಸಾಲ ದೋಸೆ ಮಾಡ್ತಾರಲ್ವ, ಸೊ ಆ ರೀತಿಯಾಗಿ ಈ ಪುಡಿಯನ್ನು ಉದುರಿಸ್ಕೊಂಡು ಕೂಡ ತಿನ್ಬೋದು. ಹಾಗೆ ಇದ್ರ ಜೊತೆ ಸ್ವಲ್ಪ ಮೊಸರನ್ನು ಹಾಕ್ಕೊಂಡ್ಬಿಟ್ಟು ರೊಟ್ಟಿ ಜೊತೆ, ಚಪಾತಿ ಜೊತೆ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ, ಸಖತ್ತಾಗಿರುತ್ತೆ. ಇದನ್ನ ಉತ್ತರ ಕರ್ನಾಟಕದ ಸೈಡೆಲ್ಲ ಚಟ್ನಿ ಪುಡಿ ಮಾಡ್ತಾರಲ್ವ, ಸೊ ಅದೇ ರೀತಿಯಾಗಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅಂದರೆ ನೀವೆಲ್ಲ ನಿಮಗೆ ಬೇಕಂದರೆ ಉಪ್ಪಿನಕಾಯಿ ಥರ ನಂಚ್ಕೊಳ್ಳಿ ಕೂಡ ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ಇಷ್ಟು ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿದ್ದೀನಿ. ಇದನ್ನು ಜಾಸ್ತಿ ಕಡಿಮೆ ಕೂಡ ಮಾಡ್ಕೊಬೋದು. ಇಲ್ಲಿ ಹುರ್ಗಡ್ಲೆ ತೊಗೊಂಡಿದ್ದೇನಲ್ವ, ಸೊ ಅದನ್ನು ನೀವು ಬೇಕಿದ್ದರೆ ಕಡಿಮೆಯನ್ನು ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ವಲ್ಪ ಜಾಸ್ತಿ ಕೂಡ ತೊಗೋಬೋದು. ನೀವು ಶೇಂಗಾ ಜಾಸ್ತಿ ತೊಗೊಂಡ್ರೆ ಇದೆಲ್ಲ ಸ್ವಲ್ಪ ಎಣ್ಣೆ ಪದಾರ್ಥ ಇರೋದ್ರಿಂದ ಸ್ವಲ್ಪ ಆಯಿಲ್ ಆಯಿಲ್ ಅನಿಸುತ್ತೆ ಅನ್ನೋದಕ್ಕೋಸ್ಕರ ನಾನು ಹುರ್ಗಡ್ಲೆನ ಜಾಸ್ತಿ ತೊಗೊಂಡಿದ್ದೀನಿ. ಕಡಲೆಬೇಳೆ ತೊಗೊಂಡಿದ್ದೀನಿ, ಹಾಗೆ ಉದ್ದಿನಬೇಳೆ, ಶೇಂಗಾ, ಒಣಮೆಣಸು, ಆಮೇಲೆ ಫ್ಲೆಕ್ಸ್ ಸೀಡ್ಸು, ಮೆಂತ್ಯ ಬೀಜ, ಜೀರಿಗೆ, ಖಾರದ ಪುಡಿ, ಹಲಸಂದಿ ಬೇಳೆ ತೊಗೊಂಡಿದ್ದೀನಿ, ಕರಿಬೇವು ಮತ್ತು ಕೊತ್ತಂಬರಿ ತೊಗೊಂಡಿದ್ದೀನಿ, ಸ್ವಲ್ಪ ಉಪ್ಪು ತೊಗೊಂಡಿದ್ದೀನಿ. ಹಲಸಂದಿ ಬೇಳೆನ ನಿಮ್ಗೆ ಬೇಕಿದ್ರೆ ತೊಗೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಈಗ ಎಲ್ಲ ಪದಾರ್ಥನೂ ಒಂದೊಂದನ್ನೇ ಒಂದೊಂದನ್ನೇ ಹಾಕ್ಕೊಂಡ್ಬಿಟ್ಟು ಸಪ್ರೇಟ್ ಸಪ್ರೇಟಾಗಿ ಹುರಿದು ಇಟ್ಕೋಬೇಕು. ಅಂದರೆ ಸಪ್ರೇಟಾಗಿ ಇಟ್ಕೊಳ್ಳಿ, ಎರಡನ್ನೂ ಮಿಕ್ಸ್ ಎಲ್ಲದನ್ನು ಮಿಕ್ಸ್ ಮಾಡಿ ಇಟ್ಕೊಳ್ಳಿಕ್ಕೆ ಹೋಗ್ಬಿಡ್ದು, ಸಪ್ರೇಟ್ ಸಪ್ರೇಟಾಗಿ ಇಟ್ಕೋಬೇಕಾಗುತ್ತೆ. ಇವಾಗ ಮೊದಲಿಗೆ ನಾನು ಶೇಂಗಾ ಬೀಜನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಅಷ್ಟೇ ಲೋ ಫ್ಲೇಮಲ್ಲಿ ನಿಧಾನವಾಗಿ ಒಂದು ಎರಡು ಮೂರು ನಿಮಿಷ ಹುರ್ಕೋಬೇಕು. ಆದಷ್ಟು ನೀವು ಎಲ್ಲ ಪದಾರ್ಥನ ನೀಟಾಗಿ ಹುರ್ಕೊಂಡ್ರೆ ಚಟ್ನಿ ಪುಡಿ ಸ್ವಲ್ಪ ಜಾಸ್ತಿ ದಿನ ಇಟ್ಕೊಂಡು ಊಟ ಮಾಡ್ಬೋದು. ಸ್ವಲ್ಪ ಹಾಗೆ ಹಸಿ ಬಿಸಿಯಾಗಿ ಮಾಡ್ಕೊಂಡ್ಬಿಟ್ರೆ ಏನಾಗುತ್ತೆ ಅಂದರೆ ಬೇಗನೆ ಹಾಳಾಗೋಗ್ಬಿಡುತ್ತೆ, ಹಾಗೆ ತಿನ್ನಲಿಕ್ಕೆ ಕೂಡ ಅಷ್ಟು ರುಚಿಯಾಗಿ ಅನಿಸೋದಿಲ್ಲ. ಅದಕ್ಕೋಸ್ಕರ ಈ ಶೇಂಗಾನ ನೀಟಾಗಿ ಹುರ್ಕೊಂಡು ಸಿಪ್ಪೆನ ತಕ್ಕೋಬೇಕು. ಇದನ್ನು ಒಂದು ಬೇರೆ ಸಪ್ರೇಟ್ ಪ್ಲೇಟಿಗೆ ಹಾಕ್ಕೊಂಡು ಸಿಪ್ಪೆಯನ್ನು ತೆಗೆದು ಸೈಡಲ್ಲಿ ಇಟ್ಕೊಳ್ಳಿ. ನಾನೀಗ ಯಾವ ರೀತಿಯಾಗಿ ಬೇರೆ ಬೇರೆ ಪದಾರ್ಥನ ಬೇರೆ ಬೇರೆ ಸೈಡಲ್ಲಿ ಇಟ್ಕೊಂಡಿದ್ದೇನೋ, ಸೊ ಇದನ್ನು ಕೂಡ ಹುರಿದಾದ ನಂತರ ಕೂಡ ಹಾಗೆ ಸಪ್ರೇಟ್ ಸಪ್ರೇಟಾಗಿಯೇ ಇಟ್ಕೋಬೇಕಾಗುತ್ತೆ. ಯಾಕೆ ಸಪ್ರೇಟ್ ಇಟ್ಕೋಬೇಕು ಅಂತ ನಾನು ಆಮೇಲೆ ಹೇಳ್ತೀನಿ. ಸೊ ಇದನ್ನು ಶೇಂಗಾ ಬೀಜನ ಇವಾಗ ಹುರಿದು ಮಾಡಿ ಹುರಿದಿಟ್ಕೊಂಡು ಸೈಡಿಗೆ ತೆಗೆದು ನಾನು ಇದನ್ನು ಸ್ವಲ್ಪ ಅದ್ರ ಮೇಲ್ಗಡೆ ಸಿಪ್ಪೆಯನ್ನು ತೆಗಿತಾ ಇದ್ದೀನಿ. ಸಿಪ್ಪೆಯನ್ನು ತೆಗೀರಿ, ಚಟ್ನಿ ಪುಡಿ ಅಷ್ಟು ಚೆನ್ನಾಗಿ ಅನಿಸಲ್ಲ, ಮಿಕ್ಸ್ ಎಲ್ಲ ಮಾಡಿದಾಗೆಲ್ಲ ಅಷ್ಟು ಸರಿ ಅನಿಸಲ್ಲ. ಈಗ ಕಡಲೆಬೇಳೆಯನ್ನು ಹುರ್ಕೊಳ್ತಾ ಇದ್ದೀನಿ. ಕಡಲೆಬೇಳೆನೂ ಕೂಡ ಅಷ್ಟೇ ನಿಧಾನ ಉರಿಯಲ್ಲಿ ಹುರ್ಕೋಬೇಕಾಗುತ್ತೆ.
ಸ್ವಲ್ಪ ಘಮ ಬರೋವರೆಗೂ, ಹಾಗೆ ಇದರಲ್ಲಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ಹುರ್ಕೊಂಡು ಇದನ್ನು ಕೂಡ ಒಂದು ಸಪ್ರೇಟ್ ಪ್ಲೇಟಲ್ಲಿ ಎತ್ತಿಟ್ಕೊಳ್ಳೋಣ. ಇದಾದ ನಂತರ ನಾನಿಲ್ಲಿ ಉದ್ದಿನಬೇಳೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಉದ್ದಿನಬೇಳೆನೂ ಕೂಡ ಒಂದೆರಡು ಟೇಬಲ್ ಸ್ಪೂನು, ಹಾಗೆ ಕಡಲೆಬೇಳೆ ಕೂಡ ನಾನು ಒಂದೆರಡು ಟೇಬಲ್ ಸ್ಪೂನ್ನ ತೊಗೊಂಡಿದ್ದೀನಿ. ತೊಗೊಂಡು ಇದನ್ನು ಕೂಡ ಅಷ್ಟೇ ಸ್ವಲ್ಪ ಅರೋಮಾ ಬರೋವರೆಗೂ ಹುರ್ಕೋಬೇಕು. ಹಾಗೆ ಕಲರ್ ಸ್ವಲ್ಪ ಚೇಂಜ್ ಆಗುತ್ತಲ್ವ, ಸೊ ಆ ಟೈಮಲ್ಲಿ ಗೊತ್ತಾಗುತ್ತೆ. ಅರೋಮಾ ನೀವು ಹುರಿತಾ ಇರಬೇಕಿದ್ರೇ ಅರೋಮಾ ಬರುತ್ತಲ್ವ, ಸೊ ಆವಾಗಲೇ ನಿಮಗೆ ಗೊತ್ತಾಗುತ್ತೆ. ಈ ರೀತಿ ಸ್ವಲ್ಪ ಬಣ್ಣ ಬದಲಾಗೋವರೆಗೂ ಹುರ್ಕೋಬೇಕು. ಈಗ ಫ್ಲೆಕ್ಸ್ ಸೀಡ್ಸ್ನ ಹಾಕ್ಕೊಳ್ತಾ ಇದ್ದೀನಿ ನಾನು. ಇದನ್ನು ಇದು ಮಾತ್ರ ತುಂಬಾ ಆರೋಗ್ಯಕ್ಕೆ ಹೆಲ್ದಿ ಅಂತ ಹೇಳ್ಬೋದು. ನೀವು ಡೈಲಿ ಒಂದೊಂದು ಸ್ಪೂನ್ ತೊಗೊಂಡ್ರೂ ಕೂಡ ಒಳ್ಳೆಯದು. ಯಾಕಂದರೆ ಇದರಲ್ಲಿ ನಮಗೆ ಬೇಕಾಗಿ ನಮ್ಮ ಬಾಡಿಗೆ ಬೇಕಾಗಿರುವಂಥ ಸಾಕಷ್ಟು ಆರೋಗ್ಯಕರ ಅಂಶವ ಅಂಶಗಳು ಇದರಲ್ಲಿ ಇರುತ್ತೆ. ಹಾಗೆ ನಮ್ಮದು ಹಾರ್ಮೋನ್ಸ್ನ ಬ್ಯಾಲೆನ್ಸ್ ಆಗಿ ಇಡುತ್ತೆ. ಅದಕ್ಕೋಸ್ಕರ ಈಗ ನಾನು ಹಲಸಂದಿ ಬೇಳೆ ಒನ್ ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಹಾಗೆ ಒಂದು ಕಾಲು ಟೇಬಲ್ ಸ್ಪೂನ್ ಮೆಂತ್ಯ ಬೀಜ. ಮೆಂತ್ಯ ಬೀಜ ಬೇಕಿದ್ದರೆ ನೀವು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು, ಕಹಿ ಅಂತ ಏನು ಅನಿಸಲ್ಲ, ಸೊ ಜಾಸ್ತಿ ಹಾಕ್ಕೊಂಡ್ರೂ ಕೂಡ ಒಳ್ಳೆಯದು. ಸೊ ಇದನ್ನೆಲ್ಲ ಹುರ್ಕೋಬೇಕು. ಇದನ್ನು ಕೂಡ ಸ್ವಲ್ಪ ನೋಡಿಲಿ, ಮೆಂತ್ಯ ಬೀಜ ಸ್ವಲ್ಪ ಚಟ್ಪಟ ಅಂತ ಸಿಡಿತಲ್ಲ, ಅಲ್ಲಿವರೆಗೂ ಹುರ್ಕೋಬೇಕು. ಹಾಗೆ ಬೀಜ ನಾವೇನು ಹಲಸಂದಿ ಬೀಜ ತೊಗೊಂಡಿದ್ವಲ್ವ, ಸೊ ಅದು ಕೂಡ ಸ್ವಲ್ಪ ಬಣ್ಣ ಬದಲಾಗೋವರೆಗೂ ಹುರ್ಕೊಂಡು ಈಗ ಒಂದು ಐದರಿಂದ ಆರು ಒಣಮೆಣಸನ್ನು ತೊಗೊಂಡಿದ್ದೀನಿ ನಾನು. ಇದು ಜಸ್ಟು ಹಾಗೆ ಸ್ವಲ್ಪ ಕಲರಿಗೋಸ್ಕರ ಹಾಗೆ ಸ್ವಲ್ಪ ಖಾರಕ್ಕೋಸ್ಕರ ತೊಗೊಂಡಿರುವಂಥದ್ದು ಬ್ಯಾಡಗಿ ಮೆಣಸು ಇದು. ಅದನ್ನು ಕೂಡ ಹುರಿದು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಕರಿಬೇವು ಇದನ್ನು ಕೂಡ, ಇದನ್ನು ಯಾವ ರೀತಿ ಇದರಲ್ಲಿ ಎಲ್ಲ ನೀರಿನ ಅಂಶ ಹೋಗಬೇಕು ಅಲ್ಲಿವರೆಗೂ ಹುರ್ಕೋಬೇಕು. ಅಂದರೆ ಇದು ಪುಡಿ ಪುಡಿ ಆಗಬೇಕು ನೋಡಿ, ಅಲ್ಲಿವರೆಗೂ ಇದನ್ನು ಹುರ್ಕೋಬೇಕಾಗುತ್ತೆ. ನೋಡಿ, ಇದರಲ್ಲಿ ಸೌಂಡ್ ಕೂಡ ಬರುತ್ತೆ. ಆ ಟೈಮಲ್ಲಿ ನೀವು ಸೈಡಲ್ಲಿ ಎತ್ತಿಟ್ಕೋಬೇಕು. ಹಸಿದಾದಷ್ಟು ಅಂದರೆ ನಾಟಿ ಇರುತ್ತಲ್ಲ, ದೇಶಿದು ಇರುತ್ತಲ್ವ, ಸೊ ಆ ಕರಿಬೇವು ತೊಗೊಳ್ಳಿ. ಸ್ವಲ್ಪ ಘಮ ಇರುತ್ತಲ್ವ, ಸೊ ಆ ಘಮ ಇರುವಂಥದ್ದು ತೊಗೊಂಡ್ರೆ ಚಟ್ನಿ ಪುಡಿ ಫುಲ್ ಘಮ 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 ಅಂತ ಅನ್ನುತ್ತೆ. ಆ ರೀತಿಯಾಗಿ ರುಚಿಯಾಗಿರುತ್ತೆ. ಇದಕ್ಕೆ ಮೇನ್ ಬೆಳ್ಳುಳ್ಳಿ ಮತ್ತು ಕರಿಬೇವನೇ ಅಂತ ಹೇಳ್ಬೋದು. ನೋಡಿ, ಈ ರೀತಿ ಪುಡಿ ಪುಡಿ ಆಗಬೇಕು, ಅಲ್ಲಿವರೆಗೂ ಹುರ್ಕೊಂಡು ಇದನ್ನು ಕೂಡ ಒಂದು ಸಪ್ರೇಟ್ ಪ್ಲೇಟಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಅಷ್ಟೇ ಸ್ವಲ್ಪ ಫ್ರೈ ಮಾಡಿ ಸೈಡಲ್ಲಿ ಎತ್ತಿಟ್ಕೊಳ್ಳೋಣ ಅಂತ ಹೇಳಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಬೇಕಿದ್ದರೆ ಇದನ್ನು ಸ್ಕಿಪ್ ಕೂಡ ಮಾಡ್ಕೋಬೋದು, ಆದರೆ ಹಾಕ್ಕೊಳ್ಳಿ, ಸ್ವಲ್ಪ ಸ್ಮೆಲ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಇದನ್ನು ಕೂಡ ಅಷ್ಟೇ, ಇದರಲ್ಲಿ ಸ್ವಲ್ಪ ನೀರಿನ ಅಂಶ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಡ್ರೈ ಆಗೋವರೆಗೂ ಇದನ್ನು ಫ್ರೈ ಮಾಡಿಕೊಂಡು ಇದನ್ನು ಕೂಡ ಒಂದು ಪ್ಲೇಟಿಗೆ ಸೈಡಲ್ಲಿ ತೆಗೆದು ಎತ್ತಿಟ್ಕೋಬೇಕು. ಇವಾಗ ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಆದಷ್ಟು ನಿಮ್ಮ ಮನೆಯಲ್ಲಿ ರುಬ್ಬೋ ಕಲ್ಲಿದ್ದರೆ ಸೊ ಅದರಲ್ಲಿ ರುಬ್ಬಿ ಸಖತ್ತಾಗಿರುತ್ತೆ. ನನ್ನ ಹತ್ರ ಅದು ಅವೈಲಬಲ್ ಇಲ್ಲ ಅಂತ ಹೇಳಿ ನಾನು ಮಿಕ್ಸಲ್ಲಿ ತಗೊ ಮಿಸ್ಕರ್ ಮಿಕ್ಸರ್ನ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಮತ್ತು ಜೀರಿಗೆ, ಉಪ್ಪು ಮತ್ತು ಖಾರದ ಪುಡಿ ಹಾಕ್ಕೊಂಡು ಇದನ್ನ ಒಂದು ಸ್ವಲ್ಪ ತರಿತರಿಯಾಗಿ ರುಬ್ಕೋಬೇಕಾಗುತ್ತೆ. ಇದಕ್ಕೆ ನಾನು ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡು ಇದನ್ನು ಸ್ವಲ್ಪ ತರಿತರಿಯಾಗಿ ರುಬ್ಕೋಬೇಕು. ಒಂದು ಎರಡು ಒಣಮೆಣಸನ್ನು ಕೂಡ ಹಾಕ್ಕೊಂಡಿದ್ದೀನಿ. ತರಿತರಿಯಾಗಿ ರುಬ್ಕೋಬೇಕು. ಮೊದಲಿಗೆ ಇದನ್ನು ರುಬ್ಬಿಟ್ಕೊಂಬಿಡಿ. ನೀವೆಲ್ಲ ಕಾಳೆಲ್ಲ ಹಾಕಿದ ಮೇಲೆ ಜೀರಿಗೆ ಅದೆಲ್ಲ ರುಬ್ಬೋದೇ ಇಲ್ಲ, ಹಾಗೆ ಉಳಿದ್ಬಿಡುತ್ತೆ. ಅದಕ್ಕೋಸ್ಕರ ಇದನ್ನ ತರಿತರಿಯಾಗಿ ರುಬ್ಕೊಂಡಾದ ನಂತರ ಈಗ ಮಿಕ್ಕಿರುವಂಥ ಎಲ್ಲ ಕಾಳುಗಳು ಬೇಳೆ ಏನು ಇಟ್ಕೊಂಡಿದ್ನಲ್ವ, ಸೊ ಅದನ್ನು ಇವಾಗ ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಡಿ ಇದನ್ನು. ಸೊ ನೋಡಿ, ಇದೇ ರೀತಿ ಸಪ್ರೇಟಾಗಿ ಇಟ್ಕೊಳ್ಳಿ. ಇಟ್ಕೊಂಡ್ಬಿಟ್ಟು ಸಪ್ರೇಟಾಗಿ ಇಟ್ಕೊಂಡು ನೋಡಿ, ಎಲ್ಲದನ್ನು ಕೂಡ ನಾನು ನೀಟಾಗಿ ಹುರ್ಕೊಂಡಿದ್ದೀನಿ. ಆ ರೀತಿಯಾಗಿ ನೀವು ಹುರ್ಕೋಬೇಕು. ಅಂದರೆ ಸ್ವಲ್ಪ ಚಟ್ನಿ ಪುಡಿ ಏನಿರುತ್ತಲ್ವ, ಸೊ ಅದು ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಜಾಸ್ತಿ ದಿನ ಇಟ್ಕೊಂಡು ಊಟ ಮಾಡ್ಬೋದು. ಅದಕ್ಕೋಸ್ಕರ ಈ ಬೇಳೆಯನ್ನು ಇದ್ವಲ್ಲ, ಶೇಂಗಾ ಮತ್ತು ಬೇಳೆ ಅವನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ ನಾನು. ಹಾಕ್ಕೊಂಡು ಈಗ ಹುರ್ಗಡ್ಲೆ ಏನು ಇಟ್ಕೊಂಡಿದ್ನಲ್ಲ, ಸೊ ಹುರ್ಗಡ್ಲೆ ಇದನ್ನೆಲ್ಲ ಹುರಿಯೋ ಅವಶ್ಯಕತೆ ಇಲ್ಲ. ಹುರ್ಗಡ್ಲೆನ ಇದನ್ನು ಹಾಗೆ ಹಾಕ್ಕೊಬೋದು. ಹಾಕ್ಕೊಂಡು ಇವಾಗ ಫಸ್ಟಿಗೆ ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮುಚ್ಚಳ ಮುಚ್ಚಿಟ್ಬಿಟ್ಟು ಮಿಕ್ಸ್ ಮಿಕ್ಸರ್ನ ಮಾಡ್ಕೊಳ್ಳಿ. ಈ ರೀತಿಯಾಗಿ ರುಬ್ಕೋಬೇಕು. ಆದಷ್ಟು ನಿಮಗೆ ಬೇಕಿದ್ದರೆ ಸಣ್ಣದಾಗಿ ರುಬ್ಕೋಬೋದು, ಇಲ್ಲ ತರಿ ತರಿಯಾಗಿ ಕೂಡ ರುಬ್ಕೋಬೋದು. ಇದು ಸ್ವಲ್ಪ ಪುಡಿ ಪುಡಿಯಾಗಿ ಇದ್ದರೆ ಚೆನ್ನಾಗಿರುತ್ತೆ, ತರಿ ತರಿಯಾಗಿ ಅಲ್ಲ, ಸ್ವಲ್ಪ ಓಕೆ ಅನ್ನೋ ರೀತಿಯಲ್ಲಿ ಇರಬೇಕು ಅಷ್ಟೇ. ಈ ರೀತಿ ರುಬ್ಕೊಂಡು ಒಂದು ಅಗಲವಾಗಿರುವಂಥ ಪ್ಲೇಟಿಗೆ ಅಥವಾ ಒಂದು ದೊಡ್ಡ ಅಗಲವಾಗಿರುವಂಥ ಬಾಣಲಿಗೆ ಹಾಕಿಬಿಟ್ಟು ಸ್ವಲ್ಪ ಗಾಳಿಗೆ ಇಟ್ಟು ಅದಾದ ನಂತರ ಇದನ್ನು ಯೂಸ್ ಮಾಡ್ಬೋದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಚಟ್ನಿ ಪುಡಿನ ಯಾವ ರೀತಿಯಾಗಿ ಮಾಡೋದು ಅಂತ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ ಇಂಟ್ರೆಸ್ಟಿಂಗ್ ರುಚಿಯಾಗಿರುವಂಥ ಅಡುಗೆಯೊಂದಿಗೆ ಸಿಗ್ತೀನಿ. Thank you for watching. Thank you. Bye.